ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ee Sanje News, ನಾನು ಶ್ರುತಿ ನೀರಾಯ. ವೀಕ್ಷಕರೇ, ನಮ್ಗೆಲ್ಲ ಗೊತ್ತಿರುವ ಹಾಗೆ ಸೋಷಿಯಲ್ ಮೀಡಿಯಾ ಅಂದ್ರೆ ಪ್ರತಿದಿನ ಒಂದಲ್ಲ ಒಂದು ಹೊಸ ವ್ಯಕ್ತಿಗಳ ಪರಿಚಯ ಆಗ್ತಾನೆ ಇರುತ್ತೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ವಿಡಿಯೋಗಳನ್ನ ಮಾಡ್ತಾ ಇದ್ದವರು ಕಾಣಿಸ್ಕೊಳ್ತಾ ಇಲ್ಲ ಅಂತ ಅಂದಾಗ ಸಡನ್ ಆಗಿ ಬೇಸರ ಆಗುತ್ತೆ, ಏನಾಯ್ತಪ್ಪ ಅಂತ ಅನ್ಸುತ್ತೆ. ಎಸ್, ಇದೀಗ Dr_Bro ಕಥೆಯೂ ಇದೇ ಆಗ್ಬಿಟ್ಟಿದೆ. ಕಳೆದ ಕೆಲವು ದಿನಗಳಿಂದ ಈ ವ್ಯಕ್ತಿ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ಯಾಕೆ ಏನು ಅಂತ ನಿಮ್ಗೆ ಅನ್ಸೇ ಅನ್ಸಿರತ್ತೆ. ಈ ವಿಡಿಯೋದಲ್ಲಿ ಇವತ್ತು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಹೇಳ್ತಾ ಬರ್ತೀನಿ.
ಜೈ ಆಂಜನೇಯ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ ದೇವರು, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ.
ನಮಸ್ಕಾರ ದೇವ್ರು ಅಂದಾಕ್ಷಣ ಸಡನ್ ಆಗಿ ನಮ್ಗೆಲ್ರಿಗೂ ನೆನಪಾಗೋದೇ Dr_Bro Gagan Srinivas. ಕಳೆದ ಹಲವು ದಿನಗಳಿಂದ ಯಾಕೆ ಯಾವುದೇ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾ ಇಲ್ಲ, ಅವರು ಕಾಣೆಯಾಗಿದ್ದಾರಾ, ಚೀನಾ ಸರ್ಕಾರ ಬಂಧನದಲ್ಲಿಟ್ಟಿದ್ಯಾ ಇತ್ಯಾದಿ ಊಹಾಪೋಹಗಳು ಇತ್ತು. ಇದೀಗ ಉತ್ತರ ದೊರಕಿದೆ. ಈತ ಪ್ರತಿನಿತ್ಯ ವಿವಿಧ ದೇಶಗಳಿಗೆ ಹೋಗಿ ಮನೆ ಮಗನ ಹಾಗೆ ಅಲ್ಲಿನ ವಿಶೇಷತೆಗಳ ಕುರಿತು ಮಾಹಿತಿಯನ್ನ ನೀಡ್ತಾ ಇದ್ದ. ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತಾ ಇದ್ದ Dr_Bro ಕಳೆದ ಹಲವಾರು ದಿನಗಳಿಂದ ಯಾಕೆ ಸೈಲೆಂಟ್ ಆಗಿದ್ದಾರೆ ಇತ್ಯಾದಿ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಎದ್ದಿದ್ವು. ಈ ಒಂದು ಪ್ರಶ್ನೆಗೆ ಕೊನೆಗೂ ಕೂಡ ಉತ್ತರ ಸಿಕ್ಬಿಟ್ಟಿದೆ. ಈತ ನವೆಂಬರ್ ಇಪ್ಪತ್ತೊಂಬತ್ತರಂದು ವಿಡಿಯೋದಲ್ಲಿ ಕಾಣಿಸ್ಕೊಂಡಿದ್ದ. ಇದಾದ ಬಳಿಕ ಯಾವುದೇ ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ. ಪ್ರತಿನಿತ್ಯ ಆಕ್ಟಿವ್ ಆಗಿದ್ದ ಗಗನ್ ಶ್ರೀನಿವಾಸ್ ಏಕಾಏಕಿ ಮೌನಕ್ಕೆ ಜಾರಿದ್ದು ಸಾಕಷ್ಟು ಆತಂಕಕ್ಕೆ ಕಾರಣವಾಗಿತ್ತು. ಇದೇ ಸಮಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಊಹಾಪೋಹಗಳು ಕೂಡ ಎದ್ದಿದ್ವು. ಇದೀಗ ಈ ಕುರಿತು ನಟ ಮಹಾಬಲ ರಾವ್ ಅವರು ಈ ಕುರಿತು ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಏನಾಗಿದೆ, Dr_Broಗೆ ಕಾಣಿಸ್ತಾ ಇಲ್ಲ, ಚೀನಾ ಸರ್ಕಾರ ಬಂಧನದಲ್ಲಿಟ್ಟಿದ್ಯಾ ಇತ್ಯಾದಿ ಪ್ರಶ್ನೆಗಳನ್ನ ಕೂಡ ಕೇಳ್ತಾ ಇದ್ದವರಿಗೆ ಇದೀಗ ಉತ್ತರ ಸಿಕ್ಬಿಟ್ಟಿದೆ. ಕನ್ನಡದ ಜನಪ್ರಿಯ ಯೂಟ್ಯೂಬರ್ ಚಾನೆಲ್ಗಳಾದ ಗ್ಲೋಬಲ್ ಕನ್ನಡಿಗ, Flying Passport ಹಾಗೂ Dr_Bro ಅವರು ಜತೆಯಾಗಿ ಒಂದು ದಿನ ಪ್ರವಾಸವನ್ನ ಹೋಗಿರುವ ವಿವರವನ್ನ ಮಹಾಬಲ ಅವರು ಹಂಚಿಕೊಂಡಿದ್ದಾರೆ. ಈ ಮೂಲಕ Dr_Bro ಎಲ್ಲೂ ಕಾಣಿಸಿಕೊಂಡಿಲ್ಲ ಅಂತ ಹೇಳಿದ್ದಾರೆ. ಈ ಮೂರು ಜನ ಒಟ್ಟಿಗೆ ಪ್ರವಾಸವನ್ನ ಹೋಗುವ ಅಭ್ಯಾಸವನ್ನ ಬೆಳೆಸ್ಕೊಂಡಿದ್ದಾರೆ ಅಂತೆ. ಈ ಬಾರಿ ಎಲ್ಲರೂ ಕೂಡ ಜತೆಯಾಗಿ ಶೃಂಗೇರಿಗೆ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ತಿಳಿದು ಬಂದಿರುವಂತದ್ದು. ಕೆಲವರು Dr_Broಗೆ ಏನೋ ತೊಂದರೆಯಾಗಿದೆಯಂತೆ, ಅವರು ಅವರ ಆರೋಗ್ಯ ಸರಿ ಇಲ್ವಂತೆ ಇತ್ಯಾದಿ ಊಹಾಪೋಹಗಳನ್ನು ಕೂಡ ಹರಡಿದ್ರು. ನಾನು ಒಬ್ಬೊಬ್ಬರಿಗೆ ಉತ್ತರಿಸಲು ಹೋಗ್ಲಿಲ್ಲ ಅಂತ ಮಹಾಬಲ ಅವರು ಈ ಮೂಲಕ ಅವರು ಹೇಳಿಕೊಂಡಿದ್ದಾರೆ. ಜೊತೆಗೆ ತಾವು ಪೋಸ್ಟ್ ಮಾಡಿದಂತಹ ವಿಡಿಯೋದಲ್ಲಿ ತಾವೆಲ್ಲರೂ ಜೊತೆಯಾಗಿ ಶೃಂಗೇರಿಗೆ ಪ್ರವಾಸವನ್ನ ಹೋಗಿರುವಂತಹ ಒಂದು ದೃಶ್ಯವನ್ನ ಕೂಡ ಅವರು ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಈ ಒಂದು ವಿಚಾರ ತಿಳಿದು Dr_Bro ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ. ಜೊತೆಗೆ ಇಂತಹ ಸಮಯದಲ್ಲಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಬೇಡಿ ಅಂತ ಸಾಕಷ್ಟು ಜನ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ Dr_Bro ಕುರಿತು ಹಾಗೂ ಅವರ ಮೂವರು ಯೂಟ್ಯೂಬರ್ಗಳ ಸ್ನೇಹದ ಕುರಿತಾಗಿ ಹೀಗೆ ಸಾಕಷ್ಟು ಅವರ ಬಗ್ಗೆ ಖುಷಿ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗೇನೆ ಸಾಕಷ್ಟು ಜನ ಶುಭವನ್ನ ಕೂಡ ಹಾರೈಸಿದ್ದಾರೆ. ನೀವು ಕೂಡ ಈ ವ್ಯಕ್ತಿಯ ಬಗ್ಗೆ ಕೇಳಿದ್ದೀರಾ? ಜೊತೆಗೆ ಏನು Dr_Bro ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ? Dr_Bro ಕಾಣಿಸ್ತಾ ಇಲ್ಲ, ಅವರ ವಿಡಿಯೋಗಳನ್ನ ನೀವು ನೋಡ್ತಾ ಇದ್ದವರು ಸಡನ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ ಅಂದ ತಕ್ಷಣ ಎಲ್ರಿಗೂ ಕೂಡ ಬೇಸರ ಆಗಿರುತ್ತೆ. ಇದೀಗ ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಿರುವಂಥದ್ದು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ee Sanje News.